ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಇಲ್ಲ, ಇಲ್ಲೊಂದು ಹೊಳೆ ಉಂಟು, ದಾಟೋಕ್ಕಾಗಲ್ಲ. ನಾನು ಹೋಗುದು ಹೆಂಗ್ ಹಾಸ್ಪಿಟ್ಲಿಗೆ ಅಲ್ವಾ? ಇನ್ಯಾರು ಹೊತ್ಕೊಂಡು ಆಚೆಗೆ ದಾಟ್ಬೇಕು.
ಅಜ್ಜಿ, ಎಷ್ಟೊತ್ತಿಗೆ ಮ- ಮರ ಬಿದ್ದಿರೋದು?
ಸಾಯಂಕಾಲ ಏಳು ಕಾಲು ಆಗಿತ್ತೇನ.
ಹಾ.
ನಾನು ಪೇಟೆಗೆ ಹೋಗಿದ್ದೆ ಹುಷಾರಿಲ್ಲ ಅಂತ ಹೇಳಿ, ಮಾತ್ರೆ ತಕೊಂಡ್ ಬಂದೆ.
ಹಾ.
ಮಾತ್ರೆ ತಿನ್ಬೇಕಂತ ಹೇಳಿ ಊಟ ಮಾಡಿ ಕೈ ತೊಳಿಕೆ ಬಟ್ಲಿಗೆ ಹೋಗಿದ್ದೆ.
ಹಾ.
ಬಟ್ಲಿಲಿ ಹೋಗಿ ನಂಗೆ ನಿಂತ್ಕೊಂಡ್ರೆ ತಲೆ ರೊಮ್ಮ ಸುತ್ತದೆ.
ಹಾ.
ಅದಕ್ಕೆ ಕುತ್ಕೊಂಡು ಹಿಂಗೆ ತೊಳಿತಾ ಇದ್ದೆ.
ಹಾ.
ಕೈಗೆ ಕಾಲಿಗೆ ಎಲ್ಲ ಬಿತ್ತು.
ಹಾ.
ಏಳು ಕಾಲು ಆಗಿತ್ತೇನ ಅಷ್ಟೊತ್ನಾಗ ಮರ ಬಿತ್ತು.
ಹಾ.
ಒಂದು ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ ಬಂದಿತ್ತು, ಈಗ ನೆಟ್ವರ್ಕ್ ಇಲ್ಲ. ಕರೆಂಟ್ ಎಲ್ಲ ಹೋಗಿ ಸುಮಾರು ಒಂದು ವಾರದ ಮೇಲೆ ಹದಿನೈದು ದಿವಸ ಆತೇನ. ಮತ್ತು ನಾವು ಯಾರಿಗೆ ಹೇಳೋಣ? ಇಲ್ಲೇ ಊರಿನ ಕರೆದು ಕೂಗಿ ಎಲ್ಲ ಬಂದು ಎಳೆದು ಇಟ್ಕೊಂಡು ಎಲ್ಲ ಕೂತ್ಕೊಂಡಾತು.
ಈಗ ಹಾಸ್ಪಿಟ್ಲ್ ಹೋಗ್ಬೇಕಾದ್ರೆ ನಿಮಗೆ ನೆಟ್ವರ್ಕ್ ಇಲ್ಲದೆ ಬೇರೆ
ನೆಟ್ವರ್ಕ್ ಇಲ್ಲ, ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಇಲ್ಲ, ಇಲ್ಲೊಂದು ಹೊಳೆ ಉಂಟು, ದಾಟೋಕ್ಕಾಗಲ್ಲ. ನಾನು ಹೋಗುದು ಹೆಂಗ್ ಹಾಸ್ಪಿಟ್ಲಿಗೆ ಅಲ್ವಾ? ಇನ್ಯಾರು ಹೊತ್ಕೊಂಡು ಆಚೆಗೆ ದಾಟ್ಬೇಕು, ಮತ್ತೆ ಇಲ್ಲಿ ಹೊಳೆ ದಾಟೋಕ್ಕಾಗಲ್ಲ. ಒಂದು ಸಂಕನಾರ ಮಾಡಿಕೊಡಿ ಅಂತ ಈಗ ಒಂದು ಎಂಟತ್ತು ವರ್ಷದಿಂದ ದಮ್ಮಯ್ಯ ಅಂತ ಹೇಳಿದ್ರು ಯಾರೋ ಒಂದು ಸಂಕನ ಮಾಡಿಕೊಡೋದಿಲ್ಲ. ಎಷ್ಟು ಕಷ್ಟ ಆದ್ರೂ ನಾವು ಹೊಳೆಯಿಂದ ಮೀಸಿಕೊಂಡೇ ಆಚೆಗೆ ಹೋಗ್ಬೇಕು. ನಿನ್ಯಾರು ನನ್ನ ಹೊಳೆಯಿಂದ ಆಚೆಗೆ ಹೆಂಗ ರಟ್ಟಿ ಮೇಲೆ ಹಿಡಿದು ಆಚೆಗೆ ಎಳ್ಕೊಂಡಿದ್ದ ಮಗ, ಇಲ್ಲಿ ನಾನು ಹೋಗಂಗಿಲ್ಲ,
ಈಗ ನಡಿಲಿಕ್ಕೆ ಆಗುದಿಲ್ಲ ನಿಮಗೆಲ್ಲ.
ನಡಿಲಿಕ್ಕೆ ಆಗೋದಿಲ್ಲ. ಕಾಲು ಭಾರಿ ನೋವು ಬರ್ತದ, ಸೇಯ್ತದ ಮೇಲೆ. ಈಗ ಹ್ಯಾಂಗ ಹೋ
ಈಗ ನಿಮಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಗಾಡಿಗಳು ಬೇಕು, ಹೆಂಗೆ ಯಾರ ಹತ್ರ ಹೇಳ್ತಾರೆ ಈಗ?
ಈಗ ಯಾರಿಗಾರು ಇನ್ನು ಆಚೆಗೆ ಹೋಗಿ ದಮ್ಮಯ್ಯ ದಕ್ಕಯ್ಯ ಅಂತ ಹೇಳ್ಬೇಕು. ಇನ್ನು ಆಚೆಗೆ ಏನ ಜೋಳಿಗೆ ಮಾಡಿ ಹೊರ್ತಾರೇನ, ಮತ್ ನಂಗೆ ನಡಿಕ್ ಆಗೋಲ್ಲ. ನಮ್ಮ ಊರು ಪರಿಸ್ಥಿತಿ ಅಂದ್ರೆ ಈ ತರ ನೋಡಿ.
ಇಲ್ಲಿ ಅಧಿಕಾರಿಗಳು ಬರುವುದಿಲ್ಲ ಸರಿಯಾಗಿ ಅಲ್ವಾ?
ಬರೋದಿಲ್ಲ. ಅವ್ರು ಓಟ್ ಕೇಳಕ್ ಮಾತ್ರ ಬರ್ತಾರೆ, ಮತ್ತೆ ಒಂದೊಂದು ದಿವಸ ಯಾರು ಮಾತನಾಡ್ಸಾರ ಇರೋದು.
ಇಲ್ಲಿ ಇದುವರೆಗೆ ಯಾರಾದ್ರೂ ಬಂದ್ರ ಅಧಿಕಾರಿಗಳೆಲ್ಲರೂ?
ಅಧಿಕಾರಿಗಳು ಯಾರು ಬರಲ್ಲ. ಬರೋಕೆ ಫೋನ್ ಮಾಡಕ್ ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ, ನಾವ್ ಏನ್ ಮಾಡೋದು? ಈ ಊರಾರ ಕರೆದು ಕೂಗಿ ಎಲ್ಲ ಬಂದಿದ್ರು, ಅಧಿಕಾರಿಗಳು ಯಾರೂ ಬರಲ್ಲ. ಎಂಬತ್ತು ಎಂಬತ್ತು ಆತೇನ. ನಮಗೆ ಅದೆಲ್ಲ ಲೆಕ್ಕ ಪಕ್ಕ ಅದೆಲ್ಲ ಗೊತ್ತಿಲ್ಲ. ಹಿಂದೆ ನಮ್ಮ ಅಪ್ಪ ಅಮ್ಮ ಅದನ್ನೆಲ್ಲ ಬರೆದು ಇಟ್ಟುಕೊಂಡು ಗೊತ್ತಿಲ್ಲ. ಒಟ್ರಾಶಿ ಒಂದು ಅಂದಾಜಿ.
ಈಗ ಎಂಬತ್ತು ವರ್ಷದಿಂದ ನೀವು ಜೀವನ ಮಾಡ್ತಾ ಇದ್ರಿ ಇಲ್ಲಿ, ಆದ್ರೆ ಯಾವ್ದು ಸೌಲಭ್ಯಗಳು ಸಿಕ್ಕಿಲ್ಲ ನಿಮ್ಗೆ ಅಲ್ವಾ?
ಹೌದು, ನಮಗೆ ಯಾವುದು ಸಿಕ್ಕಿಲ್ಲ.
ನಿಮ್ಮ ಹೆಸರು?
ಹೆಸರು ಬೆಳ್ಳಮ್ಮ.
ಎಂಥದ್ದು ಇಲ್ಲ, ಒಂದು ಸಂಕ ಇಲ್ಲ, ಎಂಥದ್ದು ಇಲ್ಲ. ಹೊಳೆ ದಾಟ್ ಹೋಗ್ಬೇಕು ಇಲ್ಲ ಆಯ್ತು. ಜೋರು ಮಳೆ ಬಂದ್ರೆ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಗದ್ದೆ ಸಾಗೋಳಿಗೆ ಬರ್ಬೇಕು, ಆಚೆಯಿಂದ ಈಚೆಗೆ ಬರ್ಬೇಕು. ಇವಾಗ ಸಂಕ ಕಟ್ಕೊಂಡ್ರೆ ಅದು ನೀರ್ ಬಂತು ತೊಳ್ಕೊಂಡು ಹೋಗ್ತದೆ. ಅದಕ್ಕೆ ನಾವು ಕೈ ಕೈ ಹಿಡ್ಕೊಂಡು ನಾವು ದಾಟೋದು. ಒಂದು ಮನೆಯಿಂದ ಒಂದ್ ಮನೆ ಆಳ್ಗಾಳ್ ಮಾಡ್ಕೊಬೇಕು, ಒಬ್ಬೊಬ್ರ ಕೈಲಿ ಆಗೋಲ್ಲ, ಸಸ್ನತಿ ಮಾಡ್ಕೊಬೇಕು. ಒಂದು ಸಂಕ ಮಾಡಿಕೊಡಿ, ಓಟ್ ಕೇಳಕ್ ಬರ್ತಾರೆ, ಕೈ ಮುಗಿತಾನೆ ಬರ್ತಾನೆ, ನಾವು ಆ ಸಂಕ ಮಾಡ್ಕೊಡ್ತೀವಿ, ಈ ಸಂಕ ಮಾಡ್ಕೊಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ. ಓಟ್ ಮುಗಿದ್ಮೇಲೆ ಯಾರು ಬರುದು ಇಲ್ಲ ಕಾರ್ಲಿಗೆ. ನಮ್ಮ ಪರಿಸ್ಥಿತಿ ಅಂತ ಈ ತರ ಕಾಡು ಮಳೆಗಾಲ ಹಿಡಿತು ಈ ತರ ಯಾವಾಗ್ನು ಯಾರನ್ನ
ಈಗ ನಿಮ್ಗೆ
ಅಲ್ಲಿಯೂ ಮರ ಬೀ
ಒಬ್ರಿಗೊಬ್ರು ಕೈ ಹಿಡ್ಕೊಂಡು ದಾಟಕ್ಕೂ, ಅಲ್ಲಿ ಮರ ಬೀಳುದು, ಇಲ್ಲಿ ಈಗೊಂದು ಗಾಡಿ ಮಾಡ್ಕೊಂಬಂತ ಕಾಡಲ್ಲಿ ಹೋಗಕ್ಕೂ ಹೆದರಿಕೆ.
ಅಲ್ಲಿಯೂ ಮರ ಬೀಳುದು, ಇಲ್ಲಿಯೂ ಮರ ಬೀಳುದು. ನಾವು
ಗಾಡಲ್ಲಿ ಗಾಡಿಗೆ ಹೇಳಕ್ ಹೋಗ್ಬೇಕು ಕಳ್ಸಕ್ಕೆ. ಇವತ್ತೆಲ್ಲಿ ಗಾಡಿನೂ ಇಲ್ಲ ಒಬ್ರಿಗೂ. ಅಂತರ್ನೆಲ್ಲ ಕಾಲು ಹಿಡ್ದು ಕೈ ಹಿಡಿದು ಕಾಲ ಮಾಡ್ಕೊಂಡು ಇರೋದು ನಾವು. ನಮ್ಮ ಊರಾಗ ಯಾವ್ದೂ ಸೌಲಭ್ಯನೇ ಇಲ್ಲ ಕಾರ್ಲಲ್ಲಿ.
ಈಗ ನಿಮ್ಗೆ ವಾರಕ್ಕೆ ಎಲ್ಲರೂ ರೇಷನ್ ತರ್ಬೇಕಾದ್ರೆ ಒಂದ್ ವಾರದಲ್ಲೇ ತಂದು ಇಟ್ಕೊಳ್ತೀರಾ ನೀವು?
ಹಾ, ತಂದಿಟ್ಕೊಳೋದು. ಈಗ ಎಲ್ಲಾರು ಒಂದ್ ತಿಂಗಳಿಗೆ ಹದಿನೈದು ದಿವ್ಸಕ್ಕೆ ಹಿಂಗ ಹೊಳವಾದಾಗ ಹೋಗುದು, ಒಂದ್ ತಿಂಗಳಿಗೆ ಎರಡ್ ತಿಂಗಳಿಗೆ ಆಗೋಷ್ಟು ತಂದ್ಕೊಳೋದು. ಮತ್ ಖಾಲಿ ಆದ್ಮೇಲೆ ಮತ್ತೆ ಯಾರಿಗಾರು ಗಾಡಿಗೆ ಫೋನ್ ಮಾಡೋಕಾರು ಎಲ್ಲಿಗಾರು ಹೋಗ್ಬೇಕು. ಕರೆಂಟ್ ಇಲ್ಲ, ಒಂದ್ ಎರಡು ವಾರ ಆತು, ನೆಟ್ವರ್ಕ್ ಇಲ್ಲ. ಎಲ್ಲಾರು ಗುಡ್ಡದ ನೆಟ್ಟಿಗೆ ಹೋಗಿ ಫೋನ್ ಮಾಡಿ ಎಲ್ಲ ಕರ್ಕೊಂಬಂದ್ ಮತ್ತೆ ಗಾಡಿ ಮಾಡ್ಕೊಂಡು ಹೋಗ್ಬೇಕು. ಹೋಗತ್ತಿಗೆ ಹತ್ತು ಹನ್ನೊಂದು ಗಂಟೆ ಬರ್ತಾ ಏಳು ಗಂಟೆ ಎಂಟು ಗಂಟೆ ರಾತ್ರಿಲೇ ಬರೋಗ್ಬೇಕು ಮನೆಗೆ. ರೇಷನ್ ತಗೊಂಡು ನಾವು ಯಾರು ಏಳು ಕಿಲೋಮೀಟರ್ ದೂರ ಕಳ್ಸಕ್ಕೆ. ಮತ್ತೆ ಎಲ್ಲಿಗೂ ಹೋಗಕ್ಕೂ ಇಲ್ಲ, ಕಳ್ಸಕ್ಕೆ ಹೋಗ್ಬೇಕು ನಾವು. ಮತ್ತೆ ಎಲ್ಲ ಗಾಡಿಗೆ ಯಾರು ಹೇಳಕ್ ಹೋಗ್ಬೇಕು.
ಈಗ ಗಾಡಿಗೆಲ್ಲ ಎಷ್ಟು ತಗೊಳ್ತಾರೆ ಬಾಡಿಗೆ ಇಲ್ಲಿಗೆ
ಗಾಡಿಗೆ ಒಂದ್ ಸಾವಿರ, ಮಳೆಗಾಲ ದಿವಸ ಎರಡ್ ಸಾವಿರ, ಎರಡೂವರೆ ಸಾವಿರ, ಮೂರ್ ಸಾವಿರದವರೆಗೆ ತಕೊಂತಾರೆ.
ತಗೊಳ್ತಾರೆ? ಎಲ್ಲ ಯಾರು ಬರುದಿಲ್ಲ, ಜೀಪ್ ಮಾತ್ರ ಬರುತ್ತೆ.
ಹಾ ಹಾ ಜೀಪ್ ಮಾತ್ರ ಬರ್ತದೆ, ಮತ್ತೆ ಆಟ ಗೀಟ ಯಾವ್ದು ಬರೋಲ್ಲ. ಹಾ, ಜೀಪ್ ಮಾತ್ರ ಬರೋದು, ಮೂರ್ ಸಾವಿರಕ್ಕೊಮ್ಮೆ ಬರೋಲ್ಲ.
ಈಗ ಜನಪ್ರತಿನಿಧಿಗಳು ಎಲ್ಲಾರು ನಿಮ್ ಕಡೆ ಬಂದಿದಾರಾ?
ಇಲ್ಲ, ಯಾರು ಬರಲ್ಲ, ಬಂದಿಲ್ಲ.
ಬಂದಿಲ್ಲ.
ನಾನು ಊಟ ಮಾಡಿ ಮುಂಚೆ ಮುಂದೆ ಏಳು ಏಳುವರೆಗೆ ಊಟ ಮಾಡಿ ಬಟ್ಲು ತೊಳಿತಾ ಹಿಂಗೆ ಕುತ್ಕೊಂಡು ತೊಳಿತಾ ಇದ್ದೆ.
ಹಾ ಹಾ
ಹೊಡೆದು ಬಿದ್ದಿದ್ದೆ ಗೊತ್ತಿಲ್ಲ. ಮತ್ತು ಅವಳು ಬಂದು ಯಾಕೆ ಬಂದದ್ದು ನನ್ನ ಹೊರಗೆ ಈಚೆಗೆ
ನೀವು ಒಬ್ಬರೇ ಇದ್ರಿ ಮರ ಬೀಳೋತ್ತಿಗೆ?
ಬಟ್ಲಲ್ಲಿ ಒಬ್ಬಳೇ ಇದ್ದೆ.
ಹಾ ಹಾ.
ಇದು ಎಂತ ಒಂದು ಚೂರ ಎಂತ ಸರಿ ಬಿತ್ತು ಇಲ್ಲಿಗೆ ಕೈಗೆ.
ಇದು ನಿನ್ನೆ ಸಂಜೆ ಒಂದು ಏಳು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು ಮರ ಬಿದ್ದಿದೆ ಇಲ್ಲಿ ಇವ್ರ ಮನೆಗೆ. ಕೃಷ್ಣ ಅಂತ ಅವರು, ಬೆಳ್ಳಮ್ಮ ಅವ್ರ ತಾಯಿ, ಅವ್ರ ಹೆಂಡತಿ ಸುಶೀಲ. ಅವರು ಬೆಳ್ಳಮ್ಮ ಅವರಿಗೆ ಸ್ವಲ್ಪ ಕಾಲು ಕೈ ಪೆಟ್ಟಾಗಿದೆ. ಮತ್ತೆ ಮರ ಬಿದ್ದು ಮನೆ ಫುಲ್ ಕುಸಿತಗೊಂಡಿದೆ. ಹಿಂದ್ಗಡೆ ಫುಲ್ ಮಾಡು ಹೋಗಿದೆ, ಮನೆ ಮಾಡು.
ಈಗ ನಿನ್ನೆ ಬಿದ್ದಿದ್ ಕೂಡಲೇ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಏನ್ ಮಾಡ್ತೀರಾ?
ಹ್ಮ್
ಈಗ ಹಾಸ್ಪಿಟ್ಲ್ ಕರ್ಕೊಂಡು
ಕರ್ಕೊಂಡ್ ಹೋಗಕ್ ಆಗ್ಲೇ ಇಲ್ಲ, ಹಾಗೆ ಇದಾರೆ. ಇವಾಗ ಕರ್ಕೊಂಡು ಹೋಗ್ಬೇಕು. ಆದ್ರೆ ನಿನ್ನೆ ನೆಟ್ವರ್ಕ್ ವ್ಯವಸ್ಥೆ ಇಲ್ಲ, ಸೇತುವೆ ವ್ಯವಸ್ಥೆ ಇಲ್ಲ, ನಮ್ಮ ಹೊಳೆ ದಾಟ್ಬೇಕು, ಹೊಳೆ ದಾಟಂಗಿಲ್ಲ, ನೀರ್ ಜಾಸ್ತಿ ಇದೆ.
ನೀರ್ ಜಾಸ್ತಿ ಇದೆ,
ಇಲ್ಲಾಂದ್ರೆ ಕೂಗಿದ್ರೆ ನಾವ್ ಹೆಂಗೋ ಎಲ್ಲೆಲ್ಲ ಆಗಿ ಗುಡ್ಡ ಹಸಿ ಬಂದು ಈ ಮನೆಗೆ ಬಂದು ಸೇರ್ಕೊಂಡು ನಿನ್ನೆ ನಿನ್ನೆಂದ ಇಲ್ಲೇ ಇದೀವಿ ನಾವು. ಇವ್ರ ಕಾರ್ಯ
ಈಗ ನಿಮ್ಗೆ ಗಾಡಿಗಳು ಬೇಕಂದ್ರೆ ಕಳ್ಕೋಡಿಗೆ ಹೋಗ್ಬೇಕು.
ಗಳ್ಕಡೆಗೆ ಹೋಗಿ ಇಲ್ಲ ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ನೆಟ್ವರ್ಕ್ ವ್ಯವಸ್ಥೆ ಒಂದು ತಿಂಗಳಿಂದ ನೆಟ್ವರ್ಕ್ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಮೊದಲೇ ಇಲ್ಲ. ಕರೆಂಟ್ ಇದೆ ಅಂದ್ರೆ ಹೋಗಿದ್ ಬರ್ಲೇ ಇಲ್ಲ ಇನ್ನು, ತುಂಬಾ ದಿನ ಆಯ್ತು.
ಇಷ್ಟು ಇಲ್ಲಿ ತನಕ ಈಗ ಒಂದು ನಿಮ್ಮ ಈ ತರ ಪರಿಸ್ಥಿತಿ ಇದೆ, ಈ ಕುಗ್ರಾಮ ಇದು.
ಹ್ಮ್
ಈ ಗ್ರಾಮಕ್ಕೆ ಅಧಿಕಾರಿ ಆಗ್ಲಿ ಇಲ್ಲ ಜನಪ್ರತಿನಿಧಿಗಾಗ್ಲಿ ಯಾರು ಬಂದಿದ್ರ?
ಯಾರು ಇಷ್ಟ ತನಕ ಯಾರು ಬರ್ತಾನಲ್ಲ, ಅಂದ್ರೆ ಬೇಸಿಗೆಲ್ಲ ಬರ್ತಾರ ಹೋಗ್ತಾರಷ್ಟೇ. ಒಂದೊಂದ್ ಟೈಮ್ ಬಂದ್ರೆ ಹೋಗ್ತಾರೆ, ನೋಡ್ತಾರ ಹೋಗ್ತಾರ ಅಷ್ಟೇ. ಇವಾಗ ಬರ್ತಿರೋದು ಅಂದ್ರೆ ನ್ಯೂಸ್ನವರು ಎಲ್ಲ ಪೇಪರ್ನವರು ಎಲ್ಲ ಬರ್ತಾರೆ. ಅವರು ಅವರು ಕಷ್ಟದಲ್ಲಿ ಬರ್ತಾರೆ, ಯಾರೋ ಹೆಲ್ಪ್ ಇಂದ ಬಂದು ಮಾಡ್ತಾರೆ ಬಿಟ್ರೆ ಮತ್ತೆ ಯಾರು ಬರ್ತಾ ಇಲ್ಲ ಈ ಕಡೆ.
ಈಗ ಈಗ ಅಜ್ಜಿನ ಈಗ ಕಾಲಿಗೆಲ್ಲ ಪೆಟ್ಟಾಗಿದೆಲ್ಲ, ಹೆಂಗ್ ಕರ್ಕೊಂಡು ಹೋಗ್ತೀರಿ ಈಗ?
ಹ್ಮ್ ಇವಾಗ ಏನಂದ್ರೆ ಬೇರೆ ದಾರಿ ಹಾಸಿ ಜೋಳಿಗೆ ಹೊತ್ಕೊಂಡು ಹೋಗ್ಬೇಕಂತ ರೆಡಿ ಮಾಡ್ತೀವಿ ಈಗ.
ಆದ್ರೂ ನೀವು ಜೋಳಿಗೆಯಲ್ಲಿ ಎರಡು ಕಿಲೋಮೀಟರ್ ತನಕ ಹೊತ್ಕೊಂಡು ಹೋಗ್ಬೇಕು.
ಹ್ಮ್ ಎರಡು ಕಿಲೋಮೀಟರ್ ಹೋದ್ರೆ ಹೊತ್ಕೊಂಡು ಹೋಗ್ಲೇಬೇಕು ಇವಾಗ, ಇಲ್ಲಾಂದ್ರೆ ಎಂತ ಮಾಡಂಗಿಲ್ಲ, ಬರ್ಲೇಬೇಕು. ಅಂದ್ರೆ ತುಂಬಾ ಸ್ವಲ್ಪ ಪೆಟ್ಟಾಗಿದೆ ಕೈ ಕಾಲು, ವಯಸ್ಸಾದ ಅಜ್ಜಿ, ಹಾ ಕಳ್ಸಕ್ ಹೋಗ್ಬೇಕು.
ಈಗ ನೀವು ಹಾಸ್ಪಿಟ್ಲ್ ಹೋದ್ರೆ ಕಳಸಕ್ಕೆ ಹೋಗ್ಬೇಕು, ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಹಾ ಆಗುತ್ತೆ, ಇಲ್ಲಿಂದ ಆಗುತ್ತೆ.
ಈಗ ನಿಮಗೆ ವಾರಕ್ಕೆಲ್ಲ ರೇಷನ್ಗೆ ತರೋದಾದ್ರೆ
ರೇಷನ್ ಇಲ್ಲ ನಮ್ಗೆ ಅಂದ್ರೆ ಮಳೆಗಾಲದಲ್ಲಿ ಅಂತೂ ರೇಷನ್ ತರಕ್ ಆಗೋದೇ ಇಲ್ಲ. ಫಸ್ಟಿಗೆ ಬೇಸಿಗೆಲ್ಲ ಸ್ವಲ್ಪ ಇಟ್ಕೊಂಡು ಅದನ್ನೇ ಊಟ ಮಾಡೋದು, ಅದೇ ನಮ್ದು ಜೀವನ. ತುಂಬಾ ವರ್ಷಗಳಿಂದ ನಾವು ನಮ್ದಾಗಿಂದ ನಮ್ದು ಇಪ್ಪತ್ತೈದು ಮೂವತ್ತು ವರ್ಷ ನೋಡ್ತಿದೀವಿ ಅವಾಗಿನ ಇದೇ ಕಾಲ, ಅಂದ್ರೆ ತುಂಬಾ ವರ್ಷದಿಂದ ಇದೇ ನಡೀತದೆ.
ಈಗ ಹೊಸ ಸರ್ಕಾರ ಬಂದು ಒಂದು ವರ್ಷ ಕಳೀತು.
ಹ್ಮ್
ಈಗ ಆ ಸರ್ಕಾರ ಬಂದ ಮೇಲೆ ಈಗ ನಮ್ಗೊಂದು ಸೇತುವೆ ಮಾಡಿಕೊಡಿ ಅಂತ ನೀವೇನಾದ್ರು ಮನೆ
ಮನವಿ ಮಾಡ್ತೀವಿ ಎಲ್ಲಾರಾದ್ರು ಅವ್ರ ಹತ್ರ, ಆದ್ರೆ ಅವ್ರು ಯಾರು ನೋಡ್ತಾರೆ, ಹಾ ಮಾಡ್ಕೊತಾರೆ. ಅಧಿಕಾರಿ ಬರೋದೇ ಇಲ್ಲ, ಗಮನ ತರಲ್ಲ ಅವರು.
ಈ ಕಡೆ ಬರೋದೇ ಇಲ್ಲ.
ಹ್ಮ್ ಬರೋದೇ ಬರೋದಿಲ್ಲ.
ಬಂದ್ರು ಅಲ್ಲಿ ಎಲ್ಲಿ ಮೇಲ್ಗಡೆ ತನಕ ಮಾತ್ರನಾ?
ಹ್ಮ್ ಮೇಲ್ಗಡೆ ಬರ್ತಾರೆ, ಅಲ್ಲಿ ರೋಡ್ ಚೆನ್ನಾಗಿ, ಅಲ್ಲಿ ಕೆಳಗಡೆ ರೋಡ್ ಚೆನ್ನಾಗಿ ನೋಡ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ತಾರೆ, ಈ ಕಡೆ ಬರೋದಿಲ್ಲ.
ಇಲ್ಲಿ ಹಳಿ ಮನೆ ಇದೆ, ಒಂದು ಕನ್ನಡ ಮನೆಗೆ ಯಾವ
ಹ್ಮ್ ಈ ಕಡೆ ಇಲ್ಲೊಂದು ಹೊಳೆ ಇದೆ, ಇವಾಗ ಅಷ್ಟು ನೋಡ್ಕೊಂಡ್ ಬಂದ್ರಲ್ಲ, ಅದು ನೀರ್ ತುಂಬಾ ಬರುತ್ತಲ್ಲ ಇವಾಗ. ಅಂದ್ರೆ ಅಜ್ಜಿ ಹುಷಾರಿಲ್ಲ, ಹೊಳೆ ದಾಟ್ಸಕ್ಕೆ ತುಂಬಾ ಕಷ್ಟ, ಅದು ಹೊತ್ಕೊಂಡು ಹೋಗ್ಬೇಕು ಇವಾಗ, ಗಾಡಿ ಅಂತೂ ಬರಲ್ಲ.
ಈಗ ಅಕ್ಕಪಕ್ಕ ಕೂಗಿದ್ರು ಕೇಳುದಿಲ್ಲಲ್ಲ.
ಹಾ ಕೇಳುದಿಲ್ಲ. ಅಂದ್ರೆ ನಿನ್ನೆ ರಾತ್ರಿ ಏನೋ ಸ್ವಲ್ಪ ಮಳೆ ಕಡಿಮೆ ಇದ್ರೆ ಸ್ವಲ್ಪ ಕೇಳುದು ಸಂಜೆ ಚೂರು, ಆಮೇಲೆ ಮಳೆ ಸ್ಟಾರ್ಟ್ ಆಗಿದೆ, ಹಂಗಾಗಿ ಎಲ್ಲ ಬಂದು ಇವಾಗ ಸ್ವಲ್ಪ ಎಲ್ಲ ನೋಡ್ಕೋತಿದ್ದಾರೆ.
ನಿಮ್ಮ ಹೆಸರು?
ದೇವರಾಜ್ ಕಾರ್ಲು.
ನಂಗೂ ಹೊರ್ಗಡೆ ಗೊತ್ತಿಲ್ಲ, ಗಂಡನ ವಯಸ್ಸು ಮಾಡು, ನನ್ನ ಪಾಡು ಈ ಥರ ಇದೆ.
ಕರೆಂಟು ಇದಾಯ್ತಲ್ಲ.
ನಂಗೂ ತರೋದು ಕಡಿಮೆ, ಗಟ್ಟಿಯಾಗಿ ಇರುವುದಿಲ್ಲ. ಗಂಡನ ಹೊಟ್ಟೆ ಹೆಂಡತಿನ ಹೊಟ್ಟೆ ಒಂದು ಪಾಡಾಗಿತ್ತು.
ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದೀರಮ್ಮ ನೀವು?
ನಾವು ಇವರು ಕಂಡಿಲ್ಲ,
ಹಾ,
ಅವ್ರು ಬೇರೆ ಮನೆ ಕಟ್ಟಾರೆ ಎಲ್ಲರೂ.
ಎಲ್ಲರೂ ಬೇರೆ ಗೊತ್ತಾಗಿದೆ. ಇವ್ರು ಮಾತ್ರ ಇರೋದು ಇವ್ರ ತಾಯಿ ತಾಯಿ ಮಗ
ಎಲ್ಲರೂ ಬೇರೆ ಕಟ್ಟಾರೆ. ಇದ್ದಟ್ಟು ಮನೆ ಮಾತ್ರ ಇದು. ತಾಯಿ ಮಗ ಮೂರೇ ಜನ ಇತ್ತು.
ಸೊಸೆ ಅಂತ ಮೂರು ಜನ ಇರೋದು ಇವರು ಇಲ್ಲಿ ದೊಡ್ಡ
ಮಗಳನ್ನ
ಹಾ ಹಾ
ಮನೇಲಿ.
ಮಗಳನ್ನ ಒಂದು ಹಾಸ್ಟ್ಲ್ ಕಟ್ಸಿದ್ರು.
ದೊಡ್ಡ ಮನೇಲಿ
ಹಾ ಹಾ
ಮಗಳು ಒಂದೇ ಒಂದೇ ಮಗಳು.
ಯಾರಿಲ್ಲ, ಅವ್ರಿಗೆ ಮಗು ಒಂದೇ.
ಹಾ.
ನಾವೆಲ್ಲ ಬೇರೆ ಹೋಗಿದ್ದೀವಿ.
ಈಗ ಇವ್ರ ಅಜ್ಜಿ ಮಗ ಮಾತ್ರ ಇಬ್ಬರೇ ಇರೋದಾ?
ಹಾ, ಮೂರು ಜನ.
ಮತ್ತೆ ನೀವು ಸೊಸೆ
ಅಜ್ಜಿ ಮಗ ಸೊಸೆ ಸೊಸೆ
ಸೊಸೆ ಮೂರೇ ಜನ,
ಮೂರೇ ಜನ ಇರೋದು ಇದ್ರಲ್ಲಿ.
ಸೊಸೆ ಮೂರು ಮೂರೇ ಜನ ಇರೋದು ಇವ್ರು ದೊಡ್ಡ ಮನೇಲಿ.
ಮೂರೇ ಜನ.
ಆದ್ರೆ ಸರ್ಕಾರದಿಂದ ನಿಮಗೆ ಸರ್ಕಾರ ಏನೋ ಮನವಿ ಮಾಡಿದ್ರ ನಮಗೊಂದು ಮನೆ
ದೊಡ್ಡ ಮನೆ ಇದೆ.
ಇಲ್ಲ ಇಲ್ಲ, ಅದು ಯಾವ್ದು ಮಾಡಿಲ್ಲ ಸರ್,
ಬೇರೆ?
ಇದೋ ತರಗ ಮಾಡಿಕೊಡ್ಲೇಕನ್ರಿ.
ಹಾ
ಅದು ಯಾವ್ದು ಮಾಡಿಲ್ಲ.
ಇಡೋ ತಕ ನಾವು ಹಿಂಗೆ ಇದ್ದೀವಿ, ಎಲ್ಲ ಒಟ್ಟಿಗೆ ಎಲ್ಲ ಇದ್ದೀವಿ.
ಅದು ಇತ್ತಿತ್ಲಾಗೆಲ್ಲ ಪಾಲ ಅದೆಲ್ಲ ಆಗಿ ಬೇರೆ ಬೇರೆ ನಾವು ಮನೆ ಎಲ್ಲ ಕಟ್ಕೊಂಡಿವ,
ಇತ್ತಿತ್ಲಾಗೆಲ್ಲ ಪಾಲಾಗೆ ಎಲ್ಲ ಹೋದ್ರು, ಅವ್ರವ್ರ ಮನೆಗೆ ಅವ್ರು ಕಟ್ಕೊಂಡು ಹೋದ್ರು.
ಹಾ ಹಾ
ಎಲ್ಲ ಬೇರೆ ಬೇರೆ ಎಲ್ಲ ಹೋಗಿ ಆತು.
ನಾವಿರಲ್ಲ ನಾವು ಇರಲ್ಲ ಅಂತ ಹೇಳಿ ಹೋದ್ರು.
ಇವ್ರು ದೊಡ್ಡ ಮನೇಲಿ ಇವರೇ ಇದ್ದಿದ್ದು,
ಹಾ
ನಾವ ನಾವ ಇಲ್ಲಿದ್ದು ಮಧ್ಯದ
ಇವರೇ ಮೂರು ಜನ. ಮಗಳು ಒಂದದ, ಮಗಳು ಬಾಳ್ಗಲ್ ಹಾಸ್ಟೆಲಲ್ಲಿದೆ,
ಹಾ ಹಾ.
ಬಾಳಕರ ಹೋಟ್ಲಲ್ಲಿ.
ಹೌದು, ಈ ಮಕ್ಳು ಇಲ್ಲಿಂದ ಸ್ಕೂಲಿಗೆಲ್ಲ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಲ್ವಾ?
ಸಣ್ಣ ಮಗು.
ಕಷ್ಟ ಆಗತ್ತೆ, ಇಲ್ಲಿ ಹೊಳೆ ದಾಟಕ್ಕಾಗಲ್ಲ, ಎಲ್ಲ ದಾಟಕ್ಕಾಗಲ್ಲ,
ಹಾ.
ಗಾಡಿಗಳಿದ್ರೆ ಗಾಡಿ ಬರ್ತ ಬರೋಕೆ ಇಲ್ಲ.
ನಮ್ಗ ದಾಟಕ್ಕಾಗಲ್ಲ, ಆಚೆ ಈಚೆಗೆ ಹೋಗಕ ಆಗಲ್ಲ.
ಅಲ್ಲಿ ನೋಡಿ, ಇಲ್ಲಿ ಮಳೆ ಹೋದ್ರೆ ಸಹ ಹೊಳೆ ದಾಟಂಗಿಲ್ಲ, ಇಲ್ಲಿ ಸೇತುವೆ ಇಲ್ಲ, ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ಯಾವುದೂ ಇಲ್ಲ ಇಲ್ಲಿ.
ಹೀಗೆ ನೆಟ್ಟಿ ಅಲ್ಲಿ ಇಲ್ಲಿ ಆಗತ್ತಿಗೆ ನಮಗೆ ಹೋಗಕ್ಕಾಗಲ್ಲ. ಆ ದೊಡ್ಡ ಹೊಳೆನೂ ಅದು ಸೇತುವೆ ಆಯ್ತು, ಅದು ಆಗ್ಲೇ ಇಲ್ಲ.
ಈ ಊರು ಈ ಊರಿಗೆ ಯಾವುದೊಂದು ಮಾಡಿಕೊಡ್ತಾ ಇಲ್ಲ.
ನಿಮಗೆ ಈಗ ಎಲೆಕ್ಷನ್ ಟೈಮಲ್ಲಿ ಬಂದಾಗ ನೀವು ಮನವಿ ಮಾಡ್ಕೊಂಡಿಲ್ವಾ?
ಇಲ್ಲ, ಅವರು ಎಂತ ಹೇಳಿದ್ರೆ ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಒಂದು ಅಕ್ಕ ತಮ್ಮ ಅಣ್ಣ ತಮ್ಮ ಅಂತ ಹೇಳ್ಕೊಂಡು ಇದು ಮಾಡ್ಕೊಂಡು ಓಟ್ ಒಂದು ಕೇಳಿ ಇದು ಮಾಡ್ತಾರೆ, ಹೋಗ್ತಾರೆ ಅವರು.
ಇಲ್ಲಪ್ಪ, ಅವ್ರು ಎಂತ ಮಾಡ್ಲಿ ಇಷ್ಟೊತ್ತ ಮನೆ ಓಟನ್ ಕೇಳ್ಕಿಂದ ನಾವು ಹೋತಾರ ಸ್ವಾಮಿರವ್ರೆ.
ಮತ್ತೆ ಯಾವುದಕ್ಕೂ ಇರಲ್ಲ ಅವರು,
ಹಾ ಹಾ
ಯಾವುದಕ್ಕೂ ಇರಲ್ಲ.
ಎಂತ ಮತ್ತೆ ಓಟ ಆತ ಮತ್ತೆ ಯಾರಿಗೂ ಬರುತ್ತೆ ಇಲ್ಲ.
ಓಟ್ ಆದ್ಮೇಲೆ ಮತ್ತೆ ಕಾಣ ಕಾಣಕ್ಕೆ ಇರಲ್ಲ ಅವರು,
ಹಾ ಹಾ.
ಎಲ್ಲ ಬರ್ತಾರೆ, ಸಾಲೇಟ್ ಬರ್ತಾರೆ, ನಾವು ನೀವು ಮನೆಗೆ ಮಾಡಿಕೊಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ
ಎಲ್ಲಿ ಹೋಗ್ತಾರೆ ಬಿಡ್ತಾರ ಗೊತ್ತಿಲ್ಲ. ಮತ್ತೆ ಯಾವುದು ಮತ್ತೆ ಬೇರೆ ಅಂತಕ್ಕೂ ಬರಲ್ಲ,
ಮತ್ತೆ ಇಲ್ಲಿನ ಜನಪ್ರತಿನಿಧಿಗಳ ಹತ್ರ ನೀವು ಹೇಳ್ಕೋಬೇಕು, ನಮ್ಗೊಂದು ಸೈಟಿಂದ ಏನಾದ್ರು ವ್ಯವಸ್ಥೆ ಮಾಡಿಕೊಡಿ ಅಂತ.
ಮಾಡಿಕೊಡಿ ಅಂತ ಹೇಳಿದ್ರೆ ಮಾಡಿಕೊಡ್ಲಿ ಸ್ವಾಮಿ.
ಹಾ
ಯಾರು ಮಾಡ್ಕೊಡ್ತಾ ಇಲ್ಲ ಸರ್.
ಎಂತ ಮಾಡೋದು, ನಂಗೆ ಎಂತ ಬೇಜಾರಾತು ಕಂಡ್ರೆ. ಒಂದ್ ರಾತ್ರಿ ಅತ್ತೆ ಮಂತಕ್ಕ ನಮ್ಮ ಹೋಯ್ತು ಪೇಟೆಗೆ.
ಹಾ.
ನೀವು ಇನ್ನೂ ಊಟ ಮಾಡಿಲ್ಲ, ಇಂದ ಊಟಿಲ್ಲ ಮಾಡ್ತೀರಿ ಇನ್ನ.
ನೋಡೋಣ, ನಮ್ಮ ಮಾಧ್ಯಮದ ಕಡೆಯಿಂದ ಏನಾದರೂ ಸಹಾಯ ಆಗುತ್ತಾ ಅಂತ ನೋಡ್ತೀವಿ, ಆಯ್ತಾ? ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಅದೇ ಎಂತ ಆತರ ಅಂತ ನಂಗೆ ಅದ ಸ್ವಲ್ಪ
ಇದಕ್ಕೊಂದು ಎಂತಾರ ಮಾಡಿ ಸೇತುವೆ ಮನೆ ಹೊಳೆ ಹೊಳಿಂದ ಈಚೆಗೆ
ಆಯ್ತು, ನೋಡ್ತಾ ಸೇತು
ಸೇತುವೆನ ಮಾಡಿಕೊಡಿ ಅಂತ ಎಲ್ಲ ಸಣ್ಣ ಒಳಗೆಲ್ಲ ಮಾಡಿಕೊಟ್ಟಾರ ಸ್ವಾಮಿ.
ಹೊಳೆ ಇಲ್ಲಿ ರೋಡ್ ದೊಡ್ಡ ರೋಡ್ ಇತ್ತು, ಇವ ಅಲ್ಲಿ ಮಾಡಿ ಯಾವ ಪ್ರಯೋಜನಕ್ಕಿಲ್ಲ ಅದು.
ಹಾ ನೋಡೋಣ, ನಾನು ನಮ್ಮ ಮಾಧ್ಯಮದ ಮುಖಾಂತರ ಆದರೂ.
ಈ ದೊಡ್ಡ ಹೊಳೆಗೆ ಮಾಡ್ತಿಲ್ಲ, ಎಲ್ಲ ಮಾಡ್ಕೊತೀವಿ ಅಂತ ಯಾವಾಗ ನೋಡಿದ್ರು ಅದೇ ಥರ.
ಗಾಡಿ ಎಲ್ಲ ಬರೋದು ಪೂರ್ತಿ ಹೊಳಿಂದ ಈಚೆಗೆ ಇರೋದು, ದೊಡ್ಡ ಹೊಳಿಂದ ಈಚೆಗೆ ಪೂರ ಮನೆ.
ಹ್ಮ್.
ದೊಡ್ಡನ ಒಳ್ಳೆ ಹೆಚ್ಚಿಗೆ ಇರುತ್ತೆ.
ಆ ಕಡೆಯಿಂದ ನಮ್ಮ ಮನೆಯಿಂದೆಲ್ಲ ಆಡ್ಕೊಂಡ್ರೆ ಏಳು ಮನೆ ಇದೆ.
ಮತ್ತೆ ನೆಟ್ಟಿ ಅದು ಇದು ಎಲ್ಲದಕ್ಕೂ ಹೊಲ್ಗಡೆ ಹಾಕ್ಬೇಕು ನಮ್ಗೆ.
ಹಾ
ನವೀನ್ ಅಂತ ಬಂದ್ನಲ್ಲ ಅವನ ಮನೆ ಹತ್ರ ಏಳು ಮನೆ ಇದೆ.
ಹಾ
ಒಂದು ಸಂಘ ಹಾಕ್ತೇವೆ, ಸಣ್ಣದೊಂದು ಸಂಕಟ ಅದೇ
ಈಗ ನಿನ್ನೆ ರೇಷನ್ ಕೊಟ್ಟ.
ಓಟು ಮಾತ್ರ ಎಲ್ಲ ಹೇಳ್ತಾರೆ,
ಹೆದ್ರಿಕೆ.
ಹ್ಮ್
ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ.
ಇಲ್ಲಿಗೆ ಬನ್ನಿ, ಇಲ್ಲಿಗೆ.
ಹ್ಮ್.
ಮಾತ್ರ ಓಟ್ ಕಾಣದ ಮೇಲೆ ಯಾವುದಿಲ್ಲ. ಈ ವಿಷಯ ಕಾ ಯಾವುದು ನಮಗೆ ಓಟು ಯಾವುದಕ್ಕಿಲ್ಲ ನೋಡಿ.
ಯಾವಾಗ ನೋಡ್ರು ಸೇತುವೆ ಮಾಡಿಕೊಡ್ತೀವಿ ಸೇತುವೆ ಮಾಡಿಕೊಡ್ತೀವಿ ಅಂತ ಹೇಳೋದ
ಇವತ್ತು ನಮ್ಮ ನಮ್ಮ ಹಣೆ ಬರ ಹೆಂಗಾಯ್ತು?
ಹ್ಮ್.
ಯಾವ್ದು ಹಂಗಾಯ್ತು?
ಮಾಡಿ ಮಾಡ್ಕೊಡ್ತೇವೆ, ಎಂತ ಇಲ್ಲ.
ನಮ್ಮ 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 ಹಿಂದಿ ಮಕ್ಕಳು ಸಾಕ್ಬೇಕಾ ಬೇಡ? ಏನು ಮಗಳು ಸಾ ಹಾಸ್ಲಾಗವ್ರೆ, ಹಾಸ್ಲಾಗಿದ್ದ ಐದನೇ ಕೆಲಸ ಒಂದೇ ಮಗು, ಗಂಡಿಲ್ಲ ಹೆಣ್ಣಿಲ್ಲ, ಒಂದೇ ಮಗು.
ಮಗಳು ಒಂದಯ್ಯ ನಮಗ, ಒಂದ ಮಗು.
ಆ ಮಗುನ ಅಲ್ಲಿ ಹಾಸ್ಲಾಗ ಬಿಟ್ಟಿದ್ದೀನಿ, ಎಲ್ಲಿ ಬಣ ಹಾಸ್ಲಾಗ. ಅದನ್ನ ಬಿಟ್ಕೊಂಡು ನನ್ನ ತಾಯಿನೂ ನನ್ನ ಹೆಂಡತಿನೂ ಸಾಕಿಂದು ಇದ್ದಾಗ ಇಂಥ ಮರ ಬಿದ್ದರೆ ನನ್ನ ಗತಿಯೇನು? ಸರ್ಕಾರ ಏನು ಮಾಡ್ತು? ಹೊರಗಿನ ಸೇತುವಿಲ್ಲ. ನನ್ನ ತಾಯಿ ತಾಯಿ ಜೊತೆ ಬಡಿಗೆಟ್ಟು ಹೊರಬೇಕಲ್ಲ.
ಅದು ನಾವೊಂದು ತಲೆಬಿಸಿ ಮಾಡ್ತಾ ಇಲ್ಲ, ಇದ್ದ ದೊಡ್ಡ ಮನೇಲಿ ಇಚ್ಚಾರ ವಯಸ್ಸು ಮಾಡ್ತಿದ್ದಿಲ್ಲ.
ನಿನ್ನೆ ರೇಷನ್ ತಂದು ಅವನು ಹೊಳಿಂದ ಹಚ್ಚಿಗೆ ಲಕ್ಕದಾಗತ್ತಲ್ಲ.
ನನ್ನ ತಾಯಿನೂ ಆಸ್ಪತ್ರೆಗೆ ಹೋಗಿ ನಿನ್ನೆ ಆಸ್ಪತ್ರೆಗೆ ಕರ್ಕೊಂಡು ಇವತ್ತು ಅದು ಬಂದೊತ್ತಿಗೆ ನನ್ನ ಮರ ಬಿದ್ದು ಮರ ಪಾಸ್ನವರು ಏನು ಹೇಳ್ತಾರೆ?
ಬೇಜಾರಂತ ಎಂತ ಹೋದ ಇವ್ರ ಸೊಸೈಟಿಗೆ ಹೋಗ್ಯಾರ.
ಮರ ಕಡಿಬಾರ್ದು ಅಂತ. ಮರ ಕಡಿದಿದ್ದು ಕಡಿದ್ರೆ ಕಡಿತ ಅಂತ ಇದ್ದಾರೆ. ಕಡಿದು ಬಿಟ್ಟರೆ ಈ ಮನೆ ಹುಡಿ ಆಗ್ತಲ್ಲ, ಅದಕ್ಕೆ ಏನು ಮಾಡ್ತೀರಿ?
ಅಲ್ಲ, ಇವ್ರ ಹತ್ರ ಎಂತ ಮಾಡೋಕತ್ತ?
ಅಲ್ಲ, ಒಂದು ಪೇಪರ್ ಹಾಕ್ಬೇಕು.
ಇದೇ ಮರ ನೋಡಿ, ನೋಡ್ಬೋದು. ಈ ಮರದಿಂದ ನೋಡಿ ಇದ್ರದ್ದು ಒಂದು ಕೊಂಬೆ ಆ ಕಡೆ ಒಂದು ಬಿದ್ದಿದೆ, ಈ ಕಡೆ ಒಂದು ಬಿದ್ದಿದೆ ನೋಡಿ. ಇದೇ ಮರ ನೋಡಿ, ಈ ತರ ಬಿದ್ದೋಗಿದೆ ಇವ್ರ ಮನೆಗೆ. ಜಸ್ಟ್ ಒಂದಾದಂದ್ರೆ ದೊಡ್ಡ ಮನೆ ಬೀಳೋಕ್ಕಿಂತನೂ ಅವ್ರು ನೋಡಿ ಈ ಮನೆ ಬಿದ್ದಿದೆ, ಒಂದ್ ಸೈಡ್ ಬಿದ್ದಿದೆ, ಅಂಚೆಲ್ಲ ಒಡೆದು ಹೋಗಿದೆ ನೋಡಿ. ಪಾಪ ಅಜ್ಜಿಗೆಲ್ಲ ಪೆಟ್ಟಾಗಿದೆ.